ಪ್ರಿಯ ವೀಕ್ಷಕರೇ, ನೀವು ಯಾವುದೇ ರೀತಿಯಾದ ಹಲ್ಲಿನ ತೊಂದರೆಯಿಂದ ಬಳಲುತ್ತಿದ್ದರೆ ಚಿಂತಿಸಬೇಡಿ. ಪಾವಗಡ ಪಟ್ಟಣದ ಟೋಲ್ ಗೇಟ್ ಬಳಿ ಇರುವ ಬಳ್ಳಾರಿ ರಸ್ತೆಯ ಮಾರ್ಗದಲ್ಲಿ ನೂತನವಾಗಿ ಡಾಕ್ಟರ್ ಟೀತ್ ಡೆಂಟಲ್ ಕ್ಲಿನಿಕ್ ಅನ್ನು ಪ್ರಾರಂಭಿಸಲಾಗಿದೆ. ಒಮ್ಮೆ ಭೇಟಿ ಕೊಡಿ.
ಸರ್ ನಮಸ್ಕಾರ. ನಿಮ್ಮ ಒಂದು ಡೆಂಟಲ್ ಕ್ಲಿನಿಕಲ್ಲಿ ಯಾವ ರೀತಿಯಾದಂಥ ಚಿಕಿತ್ಸೆಗಳನ್ನು ನೀವು ಕೊಡ್ತಾ ಇದ್ದೀರಂತ?
ನಮಸ್ಕಾರ, ನಮ್ಮ ಹೆಸರು ಡಾಕ್ಟರ್ ಉಜ್ವಲ್ ಅಂತ. ಇದು ನಮ್ಮ ಡಾಕ್ಟರ್ ಟೀತ್ ಡೆಂಟಲ್ ಕ್ಲಿನಿಕ್ ಅಂತ ನೋಡ್ತಾ ಇದ್ದೀರಲ್ಲ. ಸೊ ಇಲ್ಲಿ ನಾವು ಎಲ್ಲ ತರಹದ ಬೇಸಿಕ್ ಡೆಂಟಲ್ ಟ್ರೀಟ್ಮೆಂಟ್ಸ್ ಹಾಗೂ ಅಡ್ವಾನ್ಸ್ ಡೆಂಟಲ್ ಟ್ರೀಟ್ಮೆಂಟ್ಸ್ ಅನ್ನು ಪ್ರೊವೈಡ್ ಮಾಡ್ತಾ ಇದ್ದೀವಿ. ಎಲ್ಲ basic checkups, X-ray, dental checkup ಹಾಗೂ ಸಣ್ಣ ಪುಟ್ಟ ಫಿಲ್ಲಿಂಗ್ಸ್, ಹಲ್ಲು ತೆಗೆಯೋದಾಗಲಿ, ಡೆಂಟಲ್ ಇಂಪ್ಲಾಂಟ್ಸ್ ಆಗಲಿ, ಪ್ರತಿಯೊಂದನ್ನು ನಾವಿಲ್ಲಿ ಪ್ರೊವೈಡ್ ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ಸಣ್ಣ ಮಕ್ಕಳ ಹಲ್ಲಿನ ಚಿಕಿತ್ಸೆ ಕೂಡ ಮಾಡಲಾಗುತ್ತೆ.
ಸರ್, ಎಲ್ಲಿ ಬರುತ್ತೆ ಇದು ಅಡ್ರೆಸ್ ನಿಮ್ಮ ಕ್ಲಿನಿಕ್?
ನಮ್ಮ ಡೆಂಟಲ್ ಕ್ಲಿನಿಕ್ ಬಂದ್ಬಿಟ್ಟು ತುಂಬಾ ಈಸಿಯಾಗಿ ಲೊಕೇಟ್ ಮಾಡ್ಬೋದು. ಟೋಲ್ ಗೇಟ್ ಸರ್ಕಲ್ ಗೊತ್ತಿದೆಯಲ್ಲ, ಅಲ್ಲಿ ರಾಘವೇಂದ್ರ ಬೇಕರಿ ಅಂತ ಇದೆ. ಅದರ ಮೇಲೆ ಫಸ್ಟ್ ಅದೇ ಬಿಲ್ಡಿಂಗ್ ಅಲ್ಲಿ ಫಸ್ಟ್ ಫ್ಲೋರ್ ಅಲ್ಲಿ ನಮ್ಮ ಕ್ಲಿನಿಕ್ ಇದೆ.
ಪಾವಗಡ ತಾಲೂಕಿನ ಕೆಜಿಬಿ ಬ್ಯಾಂಕ್ ಅಂದರೆ ಕರ್ನಾಟಕ ಗ್ರಾಮೀಣ ಬ್ಯಾಂಕುಗಳು ರೈತರ ರಕ್ತ ಹೀರುತ್ತಿದೆ. ಇದಕ್ಕೆ ಕಡಿವಾಣ ಹಾಕಬೇಕೆಂದು ಪಾವಗಡ ತಾಲೂಕು ರೈತ ಸಂಘದ ಅಧ್ಯಕ್ಷರಂತ ಜಿ ನರಸಿಂಹ ರೆಡ್ಡಿ ಮತ್ತು ನೂರಾರು ರೈತ ಬಾಂಧವರು ಶುಕ್ರವಾರ ಪಾವಗಡ ತಹಶೀಲ್ದಾರ್ ರವರಿಗೆ ಮನವಿಯನ್ನು ಸಲ್ಲಿಸಿ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ವಿರುದ್ಧ ರೈತ ಸಂಘದ ಅಧ್ಯಕ್ಷರಾದ ಜಿ ನರಸಿಂಹ ರೆಡ್ಡಿ ಅವರು ಆಕ್ರೋಶವನ್ನು ಹೊರಹಾಕಿದ್ದಾರೆ.
ಕರ್ನಾಟಕ ಬ್ಯಾಂಕ್ ಮತ್ತು ಕರ್ನಾಟಕ ಗ್ರಾಮೀಣ ಬ್ಯಾಂಕು, ಕರ್ನಾಟಕ ಗ್ರಾಮೀಣ ಬ್ಯಾಂಕಿನ ತಾಲೂಕಿನ ಎಲ್ಲ ಶಾಖೆಗಳಲ್ಲಿಯೂ ಕೂಡ ಅವರಲ್ಲಿ ಎಷ್ಟು ಜನ ತಾಲೂಕಲ್ಲಿ ಬೆಳೆ ಸಾಲವನ್ನು ಪಡೆದಿದ್ದಾರೆ, ಎಲ್ಲ ಸುಸ್ತಿದಾರರು ಕೂಡ ನೋಟಿಸ್ ಕೊಡೋದಲ್ಲದೆ ಕೋರ್ಟ್ಗೆ ಹಾಕಿ ಕೋರ್ಟಿಂದ ನೋಟಿಸ್ ಕಳಿಸಿ ಹೈಕೋರ್ಟ್ವರೆಗೂ ಇವತ್ತು ಅವರು ನೋಟಿಸ್ಗಳನ್ನು ಕೊಡ್ತಾ ಇದ್ದಾರೆ. ಮತ್ತೆ ಮನೆ ಹತ್ರ ತೆರಳ್ತಾರೆ, ಜಪ್ತಿ ಮಾಡ್ತೀವಿ, ಹರಾಜಾಕ್ತೀವಿ, ನಿಮ್ಮ ಜಮೀನನ್ನು ನಾವು ಟೆಂಡರ್ ಹಾಕಿ ಮಾರಾಟ ಮಾಡಿಸ್ತೀವಿ, ನೀವು ಸಾಲ ಕಟ್ಟಬೇಕು ಅಂತ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ. ಇಡೀ ತಾಲೂಕಿನ ಗ್ರಾಮೀಣ ಬ್ಯಾಂಕ್ಗಳಲ್ಲಿ ಕೊಟ್ಟಂತ ಕಿರುಕುಳ ಮೈಕ್ರೋ ಫೈನಾನ್ಸ್ ಕೂಡ ಕೊಡ್ತಾ ಇಲ್ಲ. ಮೈಕ್ರೋ ಫೈನಾನ್ಸ್ಗಳು ಕೊಡೋದಕ್ಕಿಂತ ಅತಿ ಹೆಚ್ಚಿನ ಕಿರುಕುಳವನ್ನು ರೈತರಿಗೆ ಪಾವಗಡ ತಾಲೂಕಲ್ಲಿ ಗ್ರಾಮೀಣ ಬ್ಯಾಂಕ್ಗಳು ಕೊಡ್ತಾ ಇದ್ದಾವೆ. ಆದ್ರಲ್ಲೂ ಕೂಡ ಪಾವಗಡ ತಾಲೂಕು, ಪಾವಗಡ ಟೌನ್ನ ಗ್ರಾಮೀಣ ಬ್ಯಾಂಕು, ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಮ್ಯಾನೇಜರ್ ಅವರು, ಅವ್ರಿಗೆ ಭಾಷೆ ಗೊತ್ತಿಲ್ಲ, ಸಂಸ್ಕೃತಿ ಗೊತ್ತಿಲ್ಲ, ರೈತರಿಗೆ ಮರ್ಯಾದೆ ಕೊಡೋದು ಗೊತ್ತಿಲ್ಲ, ನಮ್ಮ ರೈತ ಮಹಿಳೆಯರಿಗೆ ಮಾತಾಡಿಸೋ ಪದ್ಧತಿ ಗೊತ್ತಿಲ್ಲ, ನಮ್ಮ ರೈತ ಮಹಿಳೆಯರನ್ನ ಯಾವ ರೀತಿ ಗೌರವಿಸೋದು, ಕುಂಡ್ರಿಸೋದು, ವಸೂಲಿ ಯಾವ ರೀತಿ ಮಾಡಬೇಕು ಅನ್ನೋ ಪದ್ಧತಿ ಅವರು ಗ್ರಾಮೀಣ ಬ್ಯಾಂಕಲ್ಲಿ ಅವ್ರಿಗೆ ಟ್ರೈನಿಂಗ್ ಕೊಟ್ಟಿಲ್ಲ ಅಂತ ನನಗೀಗಲೇ ಅರ್ಥ ಆಗ್ತಾ ಇದೆ. ನಾವು ಹಲವಾರು ಸಂದರ್ಭದಲ್ಲಿ ಸಂಬಂಧಪಟ್ಟ ಮೇಲಾಧಿಕಾರಿಗಳ ಹತ್ರ ನಾವು ಮಾತಾಡಿದ್ದೀವಿ. ಒತ್ತಡ ಜಾಸ್ತಿ ಮಾಡ್ತಾ ಇದ್ದಾರಾ, ರೈತರು ಆತ್ಮಹತ್ಯೆ ಮಾಡ್ಕೊಳ್ಳೋ ಪರಿಸ್ಥಿತಿಯಲ್ಲಿ ಹಿಂಸೆ ಕೊಡ್ತಾ ಇದ್ದಾರಾ, ನೋಟಿಸ್ಗಳು ಕೊಡ್ತಾ ಇದ್ದಾರಾ, ಕೋರ್ಟ್ ಸುತ್ತು ಅಲಸ್ತಾ ಗ್ರಾಹಕರು ಈ ಕೂಡಲೇ ಅವರ ಜಿಲ್ಲಾ ಮಟ್ಟದ ಮತ್ತು ತಾಲೂಕು ಮ್ಯಾನೇಜರ್ಗಳನ್ನ, ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಮ್ಯಾನೇಜರ್ಗಳನ್ನ ಕರೆಸಿ, ಮತ್ತೆ ಕರ್ನಾಟಕ ಬ್ಯಾಂಕ್ ಮ್ಯಾನೇಜರ್ನ ಕರೆಸಿ, ನೀವು ರೈತರೊಂದಿಗೆ ಸಮಾಲೋಚನೆ ಮಾಡಿಸಿ ಅವ್ರನ್ನ ಈ ಕೂಡಲೇ ವಸೂಲಿಯನ್ನು ನಿಲ್ಲಿಸಬೇಕು, ಕೋರ್ಟ್ಗೆ ಹೋಗಿರೋ ಪ್ರಕರಣಗಳನ್ನ ಹಿಂದಕ್ಕೆ ವಾಪಸ್ ತೆಗಿಬೇಕು. ಒಂದು ಸತಿ ಒಬ್ಬ ರೈತನ ಕೋರ್ಟ್ಗೆ ಕಳಿಸೋದಂದ್ರೆ 50,000, 60,000, 70,000 ರೂಪಾಯಿ ನೀವು ಪೆನಾಲ್ಟಿ ಕಟ್ಟಬೇಕು ಅಂತ ಇವತ್ತು ಕೋರ್ಟ್ನ ಒಂದು ಫೀಸ್ಗಳನ್ನ ತೋರಿಸ್ತಾ ಇದ್ದಾರೆ ಇವತ್ತು ಬ್ಯಾಂಕ್ನವರು. ನಾವು ತಡೆಯಲಾರದಂತ ಒಂದು ಹಿಂಸೆ ಆಗ್ತಾ ಇದೆ. ಮಾನ್ಯ ಜಿಲ್ಲಾಧಿಕಾರಿಗಳಿಗೂ ಮತ್ತು ಸರ್ಕಾರದ ಗಮನಕ್ಕೆ ಮತ್ತು ತಹಶೀಲ್ದಾರ್ ಗಮನಕ್ಕೆ ನಾವು ತರೋ ಒಂದು ವಿಚಾರ ಏನಂದ್ರೆ, ನಮ್ಮ ರೈತರು ತಾಲೂಕಿನಲ್ಲಿ ಸಾಲಗಳ ಇಕ್ಕಟ್ಟಿಗೆ ಸಿಕ್ಕಿ ಬೆಳೆ ಇಲ್ಲದೆ ಮರಣ, ಆತ್ಮಹತ್ಯೆ ಮಾಡಿಕೊಳ್ಳುವಂತಕ್ಕಂಥ ಪರಿಸ್ಥಿತಿ ತಲೆದೋರಿದೆ. ಈ ಕರ್ನಾಟಕ ಗ್ರಾಮೀಣ ಅಂತ ಇವರು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾನ ಕಾನೂನುಗಳನ್ನ ಗಾಳಿಗೆ ತೂರಿ, ಮತ್ತೆ ನಾವೆಲ್ಲ ಕೂಡ ಮತ್ತೆ ಯಾವುದೇ ಒಂದು ನೋಟಿಸ್ ಮುಖಾಂತರ ಯಾವುದೇ ರೈತ ಆಗಲಿ, ರೈತ ಮಹಿಳೆ ಆಗಲಿ, ತಾಲೂಕಿನಲ್ಲಿ ಬ್ಯಾಂಕ್ ನೋಟಿಸ್ ಮತ್ತು ಬ್ಯಾಂಕ್ ಕೋರ್ಟ್ ನೋಟಿಸ್ ಮುಖಾಂತರ ಹಿಂಸೆ ಕೊಟ್ಟು ಅವ್ರು ಏನಾದರೂ ಮರಣ ಹೊಂದಿದರೆ ನಿಜವಾಗಲೂ ಬ್ಯಾಂಕಿನ ಮ್ಯಾನೇಜರ್ ಮತ್ತು ಬ್ಯಾಂಕಿನ ಅಧಿಕಾರಿಗಳೇ ಜವಾಬ್ದಾರಿ ಆಗ್ತಾರೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ.
ಇನ್ನು ಮನವಿಯನ್ನು
ಎರಡನೇದಾಗಿ.
ಈಗಾಗಲೇ ರೈತರ ಸಾಲ ವಸೂಲಿ ಬಗ್ಗೆ ಅವರು ಏನೇನು ಕ್ರಮ ಕೈಗೊಂಡಿದ್ದಾರೆ ಯಾರು ಸಂಬಂಧಪಟ್ಟ ಆ ಬ್ಯಾಂಕ್ನವರು, ಆ ಬ್ಯಾಂಕ್ನವ್ರ ಜೊತೆ ನಾನು ಮುಂದಿನ ವಾರದಲ್ಲಿ ರೈತ ಸಂಘದವರ ಪದಾಧಿಕಾರಿಗಳು ಹಾಗೂ ಬ್ಯಾಂಕ್ನವ್ರನ್ನ ಕರೆಸಿ ಒಂದು ಸಭೆ ಮಾಡ್ತೀವಿ.
ಸ್ವೀಕರಿಸಿ ತಹಶೀಲ್ದಾರ್ DN ವರದರಾಜ್ ಅವರು ಮಾತನಾಡಿದ್ದಾರೆ.
ಹೇಳಿದ ರೆಡ್ಡಿ ಅವ್ರ ಹತ್ರ ನಾನು ಹೇಳಿದ್ದೀನಿ, ಒಂದು ಸಭೆ ಮಾಡೋಣ ಅಂತ ಹೇಳಿದ್ದಾರೆ. ನಾನು ಮುಂದಿನ ವಾರದಲ್ಲಿ ಅವ್ರನ್ನು ಮತ್ತೆ ಸಂಬಂಧಪಟ್ಟ ಗ್ರಾಮೀಣ ಬ್ಯಾಂಕು ಹಾಗೂ ಕರ್ನಾಟಕ ಬ್ಯಾಂಕು ಲೀಡ್ ಬ್ಯಾಂಕ್ ಮ್ಯಾನೇಜರ್ ಹತ್ರ ಮಾತಾಡ್ತೀನಿ. ಅವರು ಮತ್ತು ಇಲ್ಲೊಬ್ಬರು ಇರ್ತಾರೆ, ಅವ್ರ ಬ್ಯಾಂಕ್ ಹೆಡ್ ಅವರು, ಅವ್ರ ಹತ್ರ ಮಾತಾಡಿ ಅಷ್ಟು ಜನ ಹತ್ರ ಮಾತಾಡಿ ಮುಂದಿನ ವಾರದಲ್ಲಿ ಒಂದು ಸಭೆಯನ್ನು ಮಾಡೋಣ ಅಂತ ಮಾಡ್ತೀವಿ. ಅದ್ರ ಬಗ್ಗೆ ಅಲ್ಲಿ ನಾವು ಕೂಲಂಕುಷವಾಗಿ ಚರ್ಚೆ ಮಾಡ್ತೀವಿ. ಅವತ್ತು ಎಲ್ಲರೂ ಇರ್ತೀರ, ಮಾಡೋಣ. ಯಾಕೆಂದರೆ ಅವ್ರದ್ದು ಕಾನೂನುಗಳು ಏನಿದಾವೋ, ಅವ್ರು ಯಾವ ಥರ ಕೋರ್ಟ್ಗೆ ಹಾಕಿದ್ದಾರೆ, ಏನು ಮಾಡಿದ್ದಾರೆ, ಯಾರ್ಯಾರಿಗೆ ನೋಟಿಸ್ಗಳು ಕೊಟ್ಟಿದ್ದಾರೆ, ಏನು ಮಾಡಿದ್ದಾರೆ ಅಂತ ಡೀಟೇಲ್ ಆಗಿ ಒಂದು ಚರ್ಚೆ ಮಾಡಿ ಒಂದು ಫೈನಲ್ ಆಗಿ ಒಂದು ಅಂತಿಮವಾದ ನಿರ್ಧಾರ ತಗೋಣ ಅಂತ ಹೇಳ್ತಾ, ಜೊತೆಲಿ ಅವರು ಕೋರ್ಟ್ಗೆ ಹಾಕಿದ್ದಾರೆ, ಇದು ಅನಂತರ ನೋಟಿಸ್ ಕೊಟ್ಟಿದ್ದಾರೆ, ಈ ಥರ ಎಲ್ಲ ಮಾಡಿದ್ದಾರೆ ಅಂತ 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 ತಿಳ್ಕೊಂಡು ಯಾವುದೇ ರೈತರು ಸಹ ಯಾರೂ ಸಹ ಆತಂಕಕ್ಕೆ ಒಳಗಾಗೋಂಥ ಅವಶ್ಯಕತೆ ಇಲ್ಲ. ಈಗಾಗಲೇ ನಾವು ಮೊನ್ನೆ ಎಲ್ಲ ಮೈಕ್ರೋ ಫೈನಾನ್ಸ್ ಸಂಬಂಧಪಟ್ಟ ಈಗಾಗಲೇ ಒಂದು ಸಭೆಯೂ ಸಹ ಮಾಡಿದ್ದೀವಿ. ಎಲ್ಲ ಮೈಕ್ರೋ ಫೈನಾನ್ಸಲ್ಲೂ ಏನು ಏನು ಎಲ್ಲರೂ ಸಹ ಕರೆದು ಪೊಲೀಸ್ ಇಲಾಖೆಯವರು, ನಾವು ಮಾಧ್ಯಮದವರೆಲ್ಲ ಬಂದಿದ್ರು, ಅದನ್ನು ಸಭೆಯನ್ನು ಮಾಡಿ ಮುಂದಿನ ವಾರದಲ್ಲಿ ಒಂದು ಸಭೆ ಮಾಡೋಣ ಅಂತ ಸಭೆ ಮಾಡ್ತೀವಿ ಅಂತ ಹೇಳ್ತಾ ಅದಕ್ಕೆ ಪರಿಹಾರ ಕಂಡುಕೊಳ್ಳೋ ಅಂತ ಹೇಳ್ತೀನಿ. ಜೊತೆಲಿ ಒಂದು ಅದು ಪಾಯಿಂಟ್ ನಂಬರ್ 1. ಎರಡನೇ ಪಾಯಿಂಟ್ ನಂಬರ್ ಸಂಬಂಧಪಟ್ಟಂಗೆ ಈಗಾಗಲೇ ಎಲ್ಲರೂ ಗೊತ್ತಿರಂಗೆ ನಮ್ಮ ಪಾವಗಡ ತಾಲೂಕಲ್ಲಿ ಸುಮಾರು ಎಲ್ಲ ಕಡೆಗೂ ಬೆಂಕಿ ಹರಡ್ತಾ ಇದೆ.
ಬೆಂಕಿ ಹರಡ್ತಾ ಇರೋದು ಯಾರು ಅಂದರೆ ಜನರೇ, ಬೇರೆ ಯಾರೋ ಸಾರ್ವಜನಿಕರಾಗಿರ್ಬೋದು, ಇಲ್ಲಾಂದ್ರೆ ಸಾರ್ವಜನಿಕ ಆಗಿರ್ಬೋದು, ಅವರೇ ಇಕ್ತಾ ಇರೋದು. ಆದ್ದರಿಂದ ನಾನು ಈ ಮೂಲಕ ಎಲ್ಲರಿಗೂ ಮನವಿ ಮಾಡೋದೇನೆಂದರೆ, ಸುಮ್ಮನೆ ಸುಮ್ಮನೆ ಬೆಂಕಿ ಇಕ್ಕಕ್ಕೆ ಹೋಗ್ಬೇಡಿ ಎಲ್ಲರೂ. ನೀವೇನು ಮಾಡ್ತೀರಾ, ಇವಾಗೆಲ್ಲ ಎಲ್ಲ ಸ್ವಲ್ಪ ಗರಿ ಎಲ್ಲ ಇದು ಇದಿದೆ ಅಂತ ಹೇಳ್ಬಿಟ್ಟು ಎಲ್ಲ ಹೋಗಿ ಬೆಂಕಿ ಇಕ್ತೀರಾ. ಬೆಂಕಿ ಇಕ್ಕೋದ್ರಿಂದ ಯಾರ್ಯಾರಿಗೆ ಅನಾನುಕೂಲ ಆಗುತ್ತೆ, ಯಾರು ಸಮಸ್ಯೆ ಆಗುತ್ತೆ ಅಂತ ಯಾರು ಯೋಚನೆ ಮಾಡ್ತಾ ಇಲ್ಲ.
ರೈತ ಸಂಘದ ಅಧ್ಯಕ್ಷರಾದ ಜಿ ನರಸಿಂಹರೆಡ್ಡಿಯವರ ನೇತೃತ್ವದಲ್ಲಿ ನೂರಾರು ರೈತರುಗಳು ಪಾವಗಡ ಕೆಜಿಬಿ ಬ್ಯಾಂಕ್ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಇದೇ ವೇಳೆ ತಹಶೀಲ್ದಾರ್ ಡಿಎನ್ ವರದರಾಜ್ ಅವರಿಗೆ ಮನವಿಯನ್ನು ನೀಡಿದ್ದಾರೆ. ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ PAVAGADA POWER NEWS ಎಂದು ಟೈಪ್ ಮಾಡಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ಗೊಳಿಸಿ, ಜಾಹೀರಾತು ನೀಡಿ ಪ್ರೋತ್ಸಾಹಿಸಿ, ಬೆಂಬಲಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, PAVAGADA POWER NEWS.